Hi, welcome back to my YouTube channel.
Welcome welcome.
ಏನು ಗೊತ್ತಾ, ಸೊ 10 ದಿನ ಆಯಿತು ಯೂಟ್ಯೂಬ್ನ ಮಾಡಿ. ಸೊ ಎಲ್ಲೂ ಹೋಗಿಲ್ಲ, ಎಲ್ಲೂ ಬಂದಿಲ್ಲ. ಹೋಗಿರೋದು ಕಡೆ ಎಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ಸಿಕ್ಕಾಪಟ್ಟೆ ಬ್ಯುಸಿ. ನಾನಲ್ಲ, ಅನಿತಾ.
ಅಲ್ಲ, ಮಾಡಬೇಡಿ ಅಂತ ಹೇಳಿದ್ರು ಅನಿತಾ, ಅದಕ್ಕೆ.
ಅನಿತಾ ಸಿಕ್ಕಾಪಟ್ಟೆ ಬ್ಯುಸಿ. ಹಾಂ, ಅನಿತಾ ಮಾಡಬೇಡ, ಸೊ ಕೆಲಸಗಳೆಲ್ಲ ಆಗಲಿ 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 ಅಂದ್ಕೊಂಡು ಬ್ಯುಸಿ ಆಗೋದ್ವಿ. ಸೊ ಈಗ ಎಲ್ಲಿದ್ದೀವಿ ಗೊತ್ತಾ? ವಿಜಿ ಅವ್ರ ಮನೇಲಿ ಇದ್ದೀವಿ.
ಫಸ್ಟ್ ಟೈಮ್ ವಿಜಿ ಮನೆಗೆ ಬಂದಿದ್ದೀವಿ.
ಫಸ್ಟ್ ಟೈಮ್ ವಿಜಿ ಮನೆಗೆ ಬಂದಿದ್ದೀವಿ. ಏನು ಪ್ಲ್ಯಾನು ಅಂದರೆ,
ನಾನಲ್ಲ ಫ್ರೆಂಡ್ಸ್, ತುಳಸಿ ಫಸ್ಟ್ ಟೈಮ್ ಬಂದಿದ್ದಾಳೆ. ನಾನು ಯಾವಾಗಲೂ ಬರ್ತೀನಿ.
ಹಾಂ ಹೌದು, ಸೊ ಅನಿತಾ ರೆಗ್ಯುಲರಾಗಿ ಬರ್ತಾಳೆ, ನನಗಿದು ಫಸ್ಟ್ ಟೈಮ್. ಆಮೇಲೆ ಬರ್ತಾನೆ ಇರ್ತೀವಿ, ಆಯಿತಾ?
ಇಬ್ರು ತಲೆ.
ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಕ್ಲಾಸ್ಮೇಟ್
ಬಸಂತ್ ಕುಮಾರ್ ಅಂಡ್ ಮಮತಾ ಅವ್ರದ್ದು ಪಾಪದ ನಾಮಕರಣ ಇದೆ, ಹಾಗಾಗಿ ಅಗ್ರಹಾರಕ್ಕೆ ಹೋಗ್ತಾ ಇದೀವಿ. ಮತಡೆ ಅಂಚೆ.
ಅಗ್ರಹಾರಕ್ಕೆ ಹೋಗ್ತಾ ಇದ್ದೀವಿ. ರೂಟ್ ಗೊತ್ತಿಲ್ಲ, ಗಾಡಿ ಒಂದೇ ಇರೋದು. ಇಷ್ಟು ಜನ ಇದ್ದೀವಿ. ಏನು ಮಾಡಬೇಕು ಇನ್ನೂ ಪ್ಲ್ಯಾನ್ ಕೂಡ ಮಾಡಿಲ್ಲ. ಸೊ ನೋಡೋಣ ಏನು ಮಾಡಬೇಕು ಅಂತ.
ಇದಕ್ಕೆ ಅದಕ್ಕೆ ಗಾಡಿ ಓಡ್ಸಕ್ ಬರಲ್ಲ, ಒಬ್ಬರ ಮೇಲೆ ಡಿಪೆಂಡ್ ಆಗೋದೇನೆ.
ಯಾವುದಕ್ಕೆ? ಅದೇ ಇದಕ್ಕೆ ಅದಕ್ಕೆ ಅಂತೆ.
ಇದಕ್ಕೆ ಅದಕ್ಕೆ.
ನನಗೆ ಇವಳಿಗೆ ಗಾಡಿ ಓಡ್ಸಕ್ ಬರಲ್ಲ, ಅದನ್ನ ಹೇಳಕ್ ಬರ್ಲಿಲ್ಲ ಅವಳಿಗೆ.
ಬರಲ್ಲ. ಸೊ ಆಟೋದಲ್ಲಿ ಬೇರೆಯವ್ರ ಆಟೋ ಓಡಿಸ್ತಾರೆ, ಇವ್ರು ಆಟೋದಲ್ಲಿ ಬರ್ತಾರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ, ಆಯಿತಾ? ಸೊ 3 ಗಂಟೆಗೆ ಹೋಗ್ಬೇಕಂತ. ಟೈಮ್ ಎಷ್ಟು ಗೊತ್ತಾ?
ಫೋನ್ ಮಾಡ್ದ ಆಟೋದವ್ರಿಗೆ?
1 o'clock. ಇನ್ನು 2 ಅವರ್ಸ್ ಹೆಂಗೆ ಸ್ಪೆಂಡ್ ಮಾಡೋದು?
ಕೆಲವು ಫ್ರೆಂಡ್ಸ್ ಹೇಳ್ತಾ ಇದ್ದಾರೆ 3 o'clock ಬನ್ನಿ ಅಂದ್ರು.
ಹಾಂ, ಅದಕ್ಕೆ ನಾವು ಬೇಗ ಹೋಗೋಣ.
ನಾವು ಹೋಗಿ ಆಲ್ರೆಡಿ ಭರ್ಜರಿಯಾಗಿ ಬಾರಿಸಿ ಟೈಮ್ ಸ್ಪೆಂಡ್ ಮಾಡಿ ಕೂತಿರ್ತೀವಿ.
ಹಾಂ, ಅಷ್ಟೇ ರೆಸ್ಟ್ ಮಾಡೋದು. ಸೊ ಹೋಗ್ತಾ ಹೋಗ್ತಾ ಹೀಗೆ ಮುಂದುವರಿಯುತ್ತೆ ನಮ್ಮದು. Stay tune. Hi ಮಾಡಿ ಬಸಂತ್, ಹಾಯ್ ಮಾಡಿ.
ಹಾಯ್.
ಸೊ ಏನೂ ಮಾತಾಡಲ್ಲ, ನೆಕ್ಸ್ಟ್ ಆಮೇಲೆ ವಿಡಿಯೋ ಮಾಡ್ತೀನಿ
ಬಂದಿದ ತಕ್ಷಣ ಬಾರಿಸ್ತಾ ಇದ್ದಾರೆ.
ಅಷ್ಟೇ. ಸೊ ಇವರೇ ಬಸವಂತು, ಇವ್ರ ಮಗುಗೆ ನಾಮಕರಣ ಹಾಕ್ತಾ ಇರೋದು. ಏನು ಹೆಸರು ಇಟ್ರಿ ಬಸವಂತ್?
ಪವನ್.
ಪವನ್ ಅಂತ. ಸೊ ಲೇಟಾಗಿ ಬಂದಿದ್ದೀವಿ, ಊಟ ಮಾಡ್ಕೊಂಡು ಆಮೇಲೆ ಮಗು ನೋಡೋದು. ಊಟ ಕುತ್ಕೊಂಡಿದ್ದೀವಿ. ಸೊ ತಟ್ಟೆ ಖಾಲಿ ಇದೆ, ಅದು ಇದೆ ಖಾಲಿ ಇದೆ. ಅನಿತಾ ಕೂಡ ಅಲ್ಲಿ ಕುಂತ್ಕೊಂಡಿದ್ದಾಳೆ. ಸಿ, ಇನ್ನು ಫ್ರೆಂಡ್ಸ್ ಯಾರೂ ಬಂದಿಲ್ಲ. ಹೇಗೆ ಅನಿಸ್ತಾ ಇದೆ ವಿಜಿ? ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇಲ್ಲ?
ಬಿಸಿಲು ಜಾಸ್ತಿ.
ಹಾಂ, ಸೆಕೆ ಆಗ್ತಾ ಇದೆ, ಇರೋಕ್ಕಾಗ್ತಾ ಇಲ್ಲ. ತಿನ್ಬಿಟ್ಟು ಪಾಚ ಮಾಡೋಣ ಅಂತ, ನೋಡೋಣ ಏನಾಗುತ್ತೋ ಅಂತ. ಒಬ್ಬಟ್ಟು ಊಟ, ಕಾಯಿ ಒಬ್ಬಟ್ಟು ಊಟ, 3 ಥರ ಪಲ್ಯ, ರೈಸು ಅದೆಲ್ಲ ಆಮೇಲೆ ಬರುತ್ತೆ. ಇದೊತ್ತು
ಯಾವುದು?
ಇದು
ಇದಾ?
ವಿಜಿ, ಇದೊತ್ತು.
ಇದಾ?
ಹ್ಞೂ
ಆಯ್ತಾ? ಆಯ್ತಾ?
ಹ್ಞೂ
ಇನ್ನೊಂದ್ಸಲಿನಾ?
ಹ್ಞೂ.
ಅಷ್ಟೆ. ಅಬ್ಬಬ್ಬ, ಫುಲ್ಲು ಮಿಲ್ಲು ಸ್ಟಾರ್ಟ್, ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋದು. ವಿಜಿ,
ಏನ್ ಮಾಡ್ಬೇಕು ಹೇಳು?
ಇದು ನೋಡಿ, ಅಲ್ಲಿ ಆ ಸ್ಟಾರ್ ನೋಡಿ.
ಇದಾ?
ಬಾ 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 ಈ ಕಡೆ.
ನನ್ನ ಹಿಂದೆ ಹಾಕ್ಬಿಟ್ಟಿದ್ದಾರೆ ಎಲ್ಲರೂ ಸೇರ್ಕೊಂಡು ಫ್ರೆಂಡ್ಸ್.
ಮೇಲ್ಕಿಡಿಯಮ್ಮ, ಅವಳನ್ನೇ ತೋರ್ಸಮ್ಮ.
ಅಪ್ಪ, ಕೈ ನೋವು ಬಂತು.
ಇಲ್ಲ ಮಾಡ್ರೆ.
ಹಾ, ದೃಷ್ಟಿ ಆಗಿದೆ. ಹೌದು, ದೃಷ್ಟಿ ಆಗುತ್ತೆ.
ದೃಷ್ಟಿ ಆಗ್ತದೆ ಹೌದೌದು.
ತಕೊಂಬಿಡಮ್ಮ, ಸಾಕು.
ಹಾ,
ಅಜ್ಜಿ ತೆಗಿತಾ ಇದಾರೆ. ಇರಿ ಇರಿ ಇರಿ, ಅಜ್ಜಿ ಎದುರು ದೃಷ್ಟಿ.
ಅಜ್ಜಿ ತೆಗಿತಾ ಇದ್ದಾರೆ ಇರಿ.
ಹಾ, ತೆಗಿಸ್ರಿ, ಫಸ್ಟ್ ತೆಗಿಸ್ರಿ. ದೊಡ್ಡವ್ರ ಕೈಯಲ್ಲಿ ಬೇಗ ಹರಿಯುತ್ತೆ. ಅಜ್ಜಿ ಬಳೆಯಲ್ಲಿ ತೆಗೀರಿ, ಹಂಗೆ ಕೂದ್ಲಲ್ಲಿ ತೆಗೆದ್ಬಿಡಿ. ಬಳೆಯಲ್ಲಿ ಮತ್ತೆ ಕೂದ್ಲಲ್ಲಿ ಸುಮ್ನೆ ಹಿಂಗ್ ಅಂದ್ ಹಿಂಗ್ ಅಂದ್ಬಿಡಿ, ಎಟಕ್ ಬಿದ್ರೆ ಹೋಗ್ಲಿ.
ಹಂಗೆ ನಿದ್ದೆ ಬಂದ್ಬಿಟ್ಟದೆ.
ಹೌದು.
ಹಾ.
ಹಾ.
ಬಂದಾರ.
ಚೊಟ್ಟ ಮೊಟ್ಟ
ಹಾ, ಸರಿ ಮಾಮ.
ಇಲ್ಲಿ ನೋಡು, ಇಲ್ಲಿ ನೋಡು.
ಪಪ್ಪನ ಜೊತೆ ಒಂದ್ಸರಿ ನಿಂತ್ಕೋ.
ಅಲ್ಲಿ ಪಪ್ಪನ ಜೊತೆ ನಿಂತ್ಕೊ, ಪಪ್ಪನ ಜೊತೆ ನಿಂತ್ಕೊ. ಅದು ಇದು ಅಲ್ಲಿ ಬಿಡು ಅಲ್ಲಿ.
ಸ್ಟ್ರೇಟ್ ಆಗಿ ನಿಂತ್ಕೋ ಚಿನ್ನ, ಚಿನ್ನ ಸ್ಟ್ರೇಟ್ ಆಗಿ ನಿಂತ್ಕೋ.
ಇಲ್ಲೋಡು.
ಅಲ್ಲ ಆಂಟಿ, ಅವಳಿಗೆ ಕಣ್ಣು ಗಾಳಿ ಬೀಸ್ತಾ ಇದ್ದಿಲ್ಲ, ಒಂಥರ ಆಗ್ತದೆ.
ಹೌದಾ, ಸೂಪರ್.
ಹ್ಮ್.
ಬರ್ರಿ.
ಚೆನ್ನಾಗಿತ್ತು ಊಟ ಎಲ್ಲ, ಅಡುಗೆ ಎಲ್ಲ.
ಏ ಇಲ್ಲ ಬಾರೋ, ಊಟ ಇದೆ. ಶಿವು, ಊಟ ಇದೆ ಪಾಪ. ಅಳ್ಬಾರ್ದು ಅಳ್ಬಾರ್ದು.
ಆಯ್ ಚಿನ್ನು, ಪಾಪು, ಪವನ್ ಬಿಡು.
ಏಯ್ ಚಿನ್ನಿ, ಇಲ್ಲ ಇಲ್ಲ ಇಲ್ಲ, ಈಗ ಈಗ ಈಗ
ಅನಿತಾ, ಅನಿತಾ ಬಾರೆ ಅನಿತಾ.
ತುಂಬಾ ಅಳ್ತಾ ಇದ್ದಾನೆ.
ಫೋಟೋ.
ಅದಕ್ಕೆ ಕಣೆ.
ಶ್ಯಾಮು.
ಸಾಕು ಸಾಕು.
ಹೌದಾ?
ಸೈಕಲ್ ಬೋರ್ಡ್ ಹಾಕ್ಸಿದಾರಲ್ಲ ಅದಕ್ಕೆ.
ಇವನ್ ನಮ್ಮೊಂದೇ, ನಮ್ಮ ಅಣ್ಣನ ಮಗಂದು.
ಬಸಂತ್ ಅವ್ರ ಅಣ್ಣನ್, ಬಸಂತ್ ಅವ್ರ ಅಣ್ಣನ್ ಮಗಂದು ನೋಡಿ.
ನೋಡಿ, ಯಾರ್ದದು? ಬಸಂತ್ ಅವ್ರ ಅಣ್ಣನ ಮಗಂದಂತೆ ನೋಡಿ ಸೈಕಲ್ಗೆ ಪ್ಲೇಟ್.
ನಮ್ ಕರ್ನಾಟಕದಲ್ಲಿ ಮಾತ್ರ, ಅದರಲ್ಲೂ ಅಗ್ರಹಾರದಲ್ಲಿ ಮಾತ್ರ ಇಂಥ ಅದ್ಭುತ ನಡಿಲಿಕ್ಕೆ ಸಾಧ್ಯ.
ಅದು ರಿಜಿಸ್ಟ್ರೇಷನ್ ಆಗಿದೆ.
ರಿಜಿಸ್ಟ್ರೇಷನ್ ಆಗಿದೆಯಾ ಸೈಕಲ್ಲು?
ಹ್ಞೂ ಹ್ಞೂ.
ಅದೇ ನಂಬರಾ? ನೋಡ್ಕೊಳ್ಳಿ. ಈ ಸೈಕಲ್ ಎಲ್ಲಾದ್ರು ಸಿಕ್ಕಿದ್ರೆ ಸೊ ಬಸಂತ್ ಅವ್ರದ್ದು ತಗೊಂಬಂದು ಕೊಟ್ಬಿಡಿ. ನಿದ್ದೆ ಹೊಡಿತಾವಳೆ. ಹಾಂ, ಇದು ಅವ್ರ ಮನೆ, ಬಸಂತ್ ಅವ್ರ ಮನೆ ನೋಡಿ. ವಿಜಿ ಕುಂತ್ಕೊಂಡಿದ್ದಾರೆ, ಜಯಂತು, ರಿತು, ನಾನು ಕುಂತ್ಕೊಂಡಿದ್ದೀನಿ. ಇವಳು ಮಲ್ಕೊಂಡಿದ್ದಾಳೆ. ಅಯ್ಯೋ, ಮುಖ ಮುಚ್ಕೊಂಡು. ಫ್ರೆಂಡ್ಸ್ ಅಂತೂ ಅಂತೂ ಇಂತೂ ಗ್ರೂಪ್ ಬಂತು. ಹಾಯ್ ಜನರು ಇಪ್ಪಿ ಅಂತೆ. ಮಂಜು ಬಂದಿದ್ದಾರೆ, ಅನಿಲ್ ಬಂದಿದ್ದಾರೆ, ಲೇಟಾಗಿ ಬಂದಿದ್ದಾರೆ. ಟೈಮ್ ನೋಡಿ, ನಾವು ಎಷ್ಟು ಗಂಟೆಗೆ ಬಂದಿರೋದು, ಇವ್ರು ಎಷ್ಟು ಗಂಟೆಗೆ ಬಂದಿರೋದು? 4:15.
ಅಯ್ಯೋ, ಏನು ವಾಯ್ಸ್ ಚೆನ್ನಾಗಾಯ್ತು. ಹಾಂ ಮಂಜು, ಯಾಕೆ ಲೇಟು?
ನಮ್ಮ ಮನೆಯವ್ರು ಲೇಟು.
ಯಾಕನಿ ಲೇಟು?
ಫಂಕ್ಷನ್.
ಜೋರಾಗಿ ಮಾತಾಡು. ಎಲ್ಲರೂ ಹೇಳ್ತಾರೆ ನಿಮ್ಮ ಮನೇಲಿ ಮಾತಾಡೋದೇ ಇಲ್ಲ ಅಂತ. ಗ್ರೂಪಲ್ಲಿ ಕಮೆಂಟ್ ಹಾಕ್ತವ್ರೆ.
ಹೌದಾ?
ಹಾಂ, ಯಾಕೆ ಲೇಟು?
ಏ ಇಲ್ಲಮ್ಮ, ಎರಡು ಮೂರು ಫಂಕ್ಷನ್ ಇತ್ತು, ಎಲ್ಲ ಮುಗಿಸ್ಕೊಂಡು ಬಂದಿದ್ದೆ.
2, 3, 5.
ಅಲ್ಲ ಅಲ್ಲ, ಅಪ್ಪಟ ಸರ್ ಮಾಸ್ಟ್ರಾಗೆ ಬಂದ್ಬಿಟ್ಟಿದ್ದೀರಾ.
ಇವಾಗ ಹಂಗೆ ನನ್ ಮಗನ್ ಕೇಳು ಜಯಂತ, ಏನ್
ಹ್ಮ್.
ಮಾಸ್ಟ್ರೇ ಥರನೇ Full complete master.
ಮಾಡೋಣ ಇವಾಗ? ಕೇಳು, ಅಲ್ಲಿ ಕೇಳು, ಹಂಗೆ ಜಯಂತನ್ ಕೇಳು.
ಮನೆಗೆ ಹೋಗೋಣ ಅಂತ ನನಗೆ.
ಹಾಂ,
ಈಗ ಏನ್ ಮಾಡೋಣ ಜಯಂತನ್ ಕೇಳು.
ಯಾಕೋ?
ಇವಾಗ ಏನು ಮಾಡೋಣ ಜಯಂತ್?
ಮನೆಗೆ ಹೋಗೋಣ.
ಇನ್ನೊಂದ್ಸರಿ ಊಟ ಮಾಡಿ,
ಅಳಿದ ಉಳಿದ
ಅಳಿದ ಉಳಿದ ಊಟನ ಮುಗಿಸ್ಕೊಂಡು ಹೋಗೋಣ ಅಂತ.
ನಾ ಬರ್ತೇನೆ. ಊಟ ಆಯ್ತು, ಎರಡು ಮೂರು ಫಂಕ್ಷನ್ ಇತ್ತು. ಎಲ್ಲಿ ಬಸವಂತ ಎಲ್ಲಿದ್ದಾನೆ?
ಎಲ್ಲ ಗಾಳಿ
ನೋಡಿ ಎಲ್ಲ ಹೆಂಗೆ ತಿಂತಾ ಇದ್ದಾರೆ. ಇನ್ನೂ ನಾವು ಈ ಮನೆಯಿಂದ ಹೋಗೋಕೆ ಮನಸ್ಸೇ ಬರ್ತಾ ಇಲ್ಲ, ತಣ್ಣಗೆ ಕುಂತ್ಕೊಂಡ್ಬಿಟ್ಟಿದ್ದೀವಿ. ಸೊ ಇಲ್ಲಿಂದ ಸಿದ್ದರಾಜು ಮನೆಗೆ ಹೋಗಬೇಕು.
ಜನರೇ, ಬಾದುಷಾ ಬೇಕಾ ಜನರೇ? ಬನ್ನಿ ಜನರೇ, ತಿನ್ನಿ ಜನರೇ.
ಇವಳು ಬರ್ತಾ ಬರ್ತಾ ಕಿಪ್ಪಿ ಆಗ್ತಾ ಇದ್ದಾಳೆ. ಸೆಕೆಂಡ್ ವರ್ಷನ್ ಕಿಪ್ಪಿ 2.0. ಬೂಂದಿ ಬೂಂದಿ ತಿಂತಾ ಇದ್ದಾರೆ. ಹೆಂಗ್ ತಿಂತೀಯಾ ಹರಿತು? ಅಲ್ಲಿ ಹಿಂಗಾಗುತ್ತಾ? ಅಬ್ಬಾ, ಆಯಿತು, ಎಲ್ಲ ಮುಗೀತು, ಮುಗಿಸ್ಕೊಂಡ್ವಿ, ಹೊರಡ್ತಾ ಇದ್ದೀವಿ. So Basanth, thanks for inviting. Anil, ಹೊರಡೋಣ ಹೊರಡೋಣ.
ಓಕೆ.
ವಿಜಿ, ಮಂಜು ಎಲ್ಲ ಹೊರಡೋಣ.
ಬಾಯ್ ಬಾಯ್.
ಬಾಯ್.
ನನ್ ಯಾರು ಕೇಳಿಲ್ಲ
ನಾನು ಲೈಫಲ್ಲಿ ಯೂಟ್ಯೂಬಲ್ಲಿ ಬಂದಿರ್ಲಿಲ್ಲ, ಈಗ ನಡುವೆ ಬರ್ತಾನೆ ಇದೀನಿ.
ಫ್ರೆಂಡ್ಸ್. ನೋಡಿ, ನನ್ನನ್ನು ಬಿಟ್ಬಿಟ್ಟಿದ್ದಾಳೆ. ನನ್ನನ್ನು ಹೊಡ್ಲಾ ಅಂತ ಕೇಳಲೇ ಇಲ್ಲ ಫ್ರೆಂಡ್ಸ್.
ಏ ಹೊಡೋಣ ಅನಿ,
ತಲೆ ಬಗ್ಗಿಸ್ಕೊಂಡು ಏನೋ ಮಾಡ್ತಾ
ಬೇಡ
ಹೊಡೋಣ
ಇದ್ಲಮ್ಮ.
ಬೇಡ ಬೇಡ ಬೇಡ.
ಅನಿ, ಹೊಡೋಣ ಅನಿ, ಹೊಡೋಣ.
ಹಂಗೆ ಅಂದ್ರೆ ಆ ಹನಿ ಅಂತೀಯ, ನಾ ಹನಿ ಅಂತೀಯ, ಯಾರ?
ಬ್ಯಾಡವಂತೆ. ಇಲ್ಲಿ ನೋಡಿ, ಅನಿಲ್ ಕುಮಾರ್, ಅನಿತಾ, ಅದಕ್ಕೆ ಅನಿ ಅನಿ ಇಬ್ರು ಅನಿಗಳಿದ್ದಾರೆ ಇಲ್ಲಿ.
ನಾನು ಹನಿ ಅಂತಾರೆ.
ನಂಗೆ ಗೊತ್ತಾಗುತ್ತೆ ಅದನ್ನ ಹೇಳ್ತಾ ಇದ್ದೆ.
ಸೊ ನೆಕ್ಸ್ಟ್ ಸಿದ್ದರಾಜು ಮನೆಗೆ ಹೋಗ್ತಾ ಇದೀವಿ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್.
ಅದು ಒಳ್ಳೆ ಅವನೇ.
ಮುನಿ ಕೃಷ್ಣ ಅವ್ರನ್ನ ನೋಡೇ ಇಲ್ಲ, ಸಾರಿ ಮುನಿ ಕೃಷ್ಣ. ಯಾರು ಇಲ್ಲಿ ಹಿಂಗ್ ನಿಂತಿದ್ದಾರೆ ಅಂತ ನೋಡ್ತಾ ಇದೀನಿ. ಸಾರಿ ಸಾರಿ. ನೋಡಿ, ಇವರು ಮುನಿ ಕೃಷ್ಣ ಅಂತ. ಹಾಯ್ ಮಾಡಿ.
ಮಾತಾಡೊಂದ್ ಎರಡು ಮಾತು.
ಇವಾಗ ಸ್ಟಾರ್ಟ್ ಮಾಡ್ಬೇಕು.
ಮುನಿ, ಮಾತಾಡೊಂದ್ ಎರಡು ಮಾತು.
ಒಂದೆರಡು ಮಾತಾಡೋ.
ಎರಡು ಮಾತಾಡಪ್ಪ.
ಬಂದಿದೀವಿ, ದಯವಿಟ್ಟು ಫಂಕ್ಷನ್ಗೆ.
ಹಾ, ಟೈಮಿಂಗ್ಸ್ ಏನಿದು?
ಟೈಮಿಂಗ್ಸ್
ಅಲ್ಲಿ ನೋಡ್ಬೇಡಲ್ಲಿ, ಅಲ್ಲಿ ನೋಡ.
ಹಾ,
ಲೇಟ್ ಆಗೋಯ್ತು, ಕ್ಷಮೆ ಇರಲಿ.
ತುಳಸಿ ಮಕ್ಕ ನೋಡ್ಬೇಡ ಕಣಮ್ಮ.
ಸೊ ಎಲ್ಲರೂ ಊಟ ಮಾಡಲಿ ಫಸ್ಟ್. ಮನೀಷಾ ಹೊಸ ಎಂಟ್ರಿ.
ದೇಹಕ್ಕೆ ನೆರಳು ಅದೇನ ಹಾಡು. ನಮ್ಮ ಅಣ್ಣ.
ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ.
ಇದು ಟ್ರೋಲ್ ಆಗುತ್ತೆ.
ಲಕ್ಷ ಲಕ್ಷ ವ್ಯೂ ಆಗುತ್ತೆ. ಹಾ ಮನೀಷಾ,
ಲಕ್ಷ ಲಕ್ಷ ಎಲ್ಲ 100 ವ್ಯೂ ಆದ್ರೆ ಸಾಕು.
ಹೌದಾ? ಅವ್ರ ಮನೆ ಬರ್ತಾ ಇದ್ದೀವಿ. ಇದು ಅವ್ರ ಮನೆ, ಅವರ ಮುತ್ತಾತ ಮನೆ, ಅಜ್ಜಿ ತಾತ ಮನೆ ಎಲ್ಲ ಇದ್ದಾರೆ. ಕವಿತಾ ಅವರಿದ್ದಾರೆ.
ಅವರೇ ತಾನೆ?
ಹೇಳೆ ಯಪ್ಪ, ಇದು ಮಾತ್ರ ತೆಗಿಯಲ್ಲ ನಾನು.
ಅಲ್ಲ ಮಗ, ಏನು ಅನುಬಂಧ, ಜನ್ಮ ಜನ್ಮಗಳ ಅನುಬಂಧ.
ತೆಗಿಯಲ್ಲ, ಇದನ್ನ ಮಾತ್ರ ತೆಗಿಯಲ್ಲ ಅಂದೆ ಫೋಟೋ.
ಏನ್ ಒಂದ್ಸಲ ತಿಕ್ಕೊಂಡ್ರೆ
ಎಲ್ರೂ ಚೆನ್ನಾಗಿದ್ದೀವಿ.
ಸೂಪರ್ ಆಗಿದ್ದೀರಲ್ಲ.
ಇರ್ಲಿ ತಾಳ ಹಾಕಿದ್ರೆ ಹೆಂಗೋ ಬರ್ಲಿ ಸುಂದರ ಒಟ್ಟ ಬಂದ್ಮಲ್ಲ.
ಮಂಜು.
ಹೆಂಗೇನ ಬರ್ಲಿ, ಒಟ್ಟ ಬರ್ಲಿ.
ಸಿದ್ಧ ಎದ್ದ.
ಒಂದು ಕರೆಂಟ್ ಕಳಿಸಿ ಫ್ರೆಂಡ್ಸ್, ಸೆಕೆ ಆಗ್ತಿದೆ.
ಇಲ್ಲ, ಇಲ್ಲ, ಈಗ ಪರಿಸ್ಥಿತಿ ಎಲ್ಲ ಮರ್ತ್ಬಿಟ್ಟು ಮಾತಾಡ್ತೀನಿ.
ಹಂಗೆ ಇದೆ ಪರಿಸ್ಥಿತಿ.
ಹೇಳಿ ಸಿದ್ದರಾಜ್, ಏನಾಯ್ತು?
ನಮ್ಮ
ಲೈವ್ ಲೈವ್ ಹೋಗ್ತೈತೆ.
ಈಗ ಅದನ್ನೇ ಹೇಳ್ಬೇಕು, ಮುಂದೆ ಕೇಳ್ಬೇಕು.
ಏನಾಗ್ತಾ ಇದೆ ಹೇಳಿ ನಿಮ್ಗೆ?
ತುಂಬ ಹೃದಯದಿಂದ ನಾವೆಲ್ಲರೂ ಬಂದಿದ್ರ ತುಂಬಾ ಸಂತೋಷ ಆಗ್ತಾ ಇದೆ.
ಹಾ. ನಿಜನಾ?
ಹೌದು.
ಓಕೆ, ಮತ್ತೆ ದುಃಖ ಕಣ್ಣಲ್ಲಿ ಹರಿತಾ ಇದೆ.
ದುಃಖ ಅಲ್ಲ, ನೋವು. ಸಣ್ಣ ದುಃಖ ಆಗ್ತಾ ಇದೆ. ಒಂದು ಏನು ಅಂದ್ರೆ ಒಂದು ಕುಚಲನ್ ಮನೆಗೆ ಶ್ರೀಕೃಷ್ಣ ಪರಮಾತ್ಮ
ಅಯ್ಯೋ ಅಪ್ಪ, ಇದನ್ನ ಮಾತ್ರ ಯಾವ ಅನ್ಬೇಡ್ರಿ.
ಅಲ್ಲ, ಅವಲಕ್ಕಿ ಎಲ್ಲಿ ನಮ್ಗೆ?
ಮಾತ್ರ ಯಾವ ಅನ್ಬೇಡ್ರಿ.
ಅಲ್ಲ, ಕುಚೇಲನ್ ಮನೆಯಲ್ಲಿ ಅವಲಕ್ಕಿ ಕೊಡ್ಲಿಲ್ಲ, ಕೂಲ್ ಡ್ರಿಂಕ್ಸ್ ಕೊಟ್ಟಿದ್ದಾರೆ.
ಇದು
ಯಾರು ಇದು ಗೊತ್ತಾಗುತ್ತೆ ಶ್ರೀಕೃಷ್ಣ ಅಂತ.
ಇದೇ ಖುಷಿಗೆ.
ಏನಿಲ್ಲ, ಇದೇ ಖುಷಿನಲ್ಲಿ ಏನೂ ಇಲ್ವಾ?
ಇದೆ.
ಏನು?
ಇದೆ ಅಮ್ಮ ಕವಿತಾ.
ಏನು ಬೇಡ ಬೇಡಪ್ಪ, ನೀರು ಕುಡ್ವಿ, ಜ್ಯೂಸ್ ಕುಡ್ವಿ.
ಸುಮ್ಮನೆ. ಅನಿಲ್ ಸರ್ ನೋಡಿ.
ಕೊಟ್ರು.
ಹೌದಾ? ಮಾತಾಡ್ತಿಲ್ಲ ಅಂತ ಅವನು ಮಗ.
ನೋಡಿ, ಪಾನಿಪುರಿ ತಿನ್ನೋಕೆ ಬಂದಿದ್ದೀವಿ.
ಸ್ಟಾಲ್.
ಮಂಜು ಪಾನಿ ಅಂತ ಇದ್ದಾರಲ್ಲ, ಸೊ ಅವ್ರ ಅಂಗಡಿನಲ್ಲಿ. ಸೊ ನೋಡೋಣ, ಎಲ್ಲರೂ ಹೇಳ್ತಾರೆ ಇದು ಫೇಮಸ್ಸು ಈ ರೋಡ್ಗೆ, ಈ ಏರಿಯಾಗೆ ಅಂತ. ನಾನು ಯಾವತ್ತೂ ಟೇಸ್ಟ್ ಮಾಡಿಲ್ಲ. ನಾನು ತಿಂದಿರೋ ವೆರೈಟಿಗಳಲ್ಲಿ ಇದೆಷ್ಟು ಬೆಸ್ಟು ಅಂತ ನಾನು ರಿವ್ಯೂ ಕೊಡ್ತೀನಿ. ಸೊ ನೋಡೋಣ. ಇದು ಮಸಾಲ ಪುರಿ ಅಲ್ಲ,
ಪಾನಿಪುರಿ.
ನಮ್ಮ ಫ್ರೆಂಡ್ ಮಂಜು ರೆಡಿ ಮಾಡಿರ್ತಕ್ಕಂಥ masala panipuri and bhelpuri.
ಪಾನಿಪುರಿ. ಹ್ಞೂ ಹಾಂ ಹಾಂ ಹಾಂ
Now it's coming masala puri.
ಕೊಡ್ರಿ ಇನ್ನೊಂದ್ ಸ್ವಲ್ಪ ಪಾನಿಪುರಿ, ಇದು ಸ್ವೀಟ್ ಪಾನಿ ಬೇಕು.
ಹಾಂ, ಇದೆಲ್ಲ ಪಾನಿಪುರಿ
ಹಾಕೊಡ್ರಿ.
ಪಾನಿ.
ಬಹಳ ದಿನಗಳ ಆಸೆ ತುಳಸಿ ಅವ್ರದ್ದು,
ನಿಂಗೂ ಸ್ವೀಟ್
ಹಾಂ
ಮಂಜು ಅಂಗಡಿನಲ್ಲಿ ಪಾನಿಪುರಿ ತಿನ್ಬೇಕು, ಮಸಾಲೆ ಪುರಿ ತಿನ್ಬೇಕು ಅನ್ನೋದು.
ಬೇಕು, ಸ್ವೀಟ್ ಪಾನಿ ಬೇಕಾ? ಸಾಕಮ್ಮ,
ಹೌದು,
ಆದ್ರೆ ತಗೊಂಡಿದ್ ಮಾತ್ರ ಬೇಲ್ಪುರಿ.
ಬೇಡ ಬೇಡ.
ಬೇಲ್ಪುರಿ ಅಷ್ಟೇನ್ ಚೆನ್ನಾಗಿರಲ್ಲ, ಬಟ್ ಮಸಾಲೆ ಪುರಿ ಪಾನಿಪುರಿ ತುಂಬಾ ಚೆನ್ನಾಗಿರುತ್ತೆ.
ಅವಳು ಮಸಾಲೆ ಹೇಳ್ಯಾಳ.
ನೋಡೋಣ, ಟೇಸ್ಟ್ ಮಾಡ್ತೀನಿ. ಮಸಾಲೆ ಪುರಿ ಒಂದು ಆರ್ಡ್ರ್ ಮಾಡಿಕೊಡು ಅನ್ನಿ, ಟೇಸ್ಟ್ ಮಾಡಿ ಹೇಳ್ತೀನಿ. ಹೌದಾ? ನೋಡೋಣ.
ಊಟ ಮಾತ್ರ ಮಾಡಲ್ಲ, ಊಟ ಮಾತ್ರ ಮಾಡ್ತಿದ್ಯಲ್ಲ.
ಯಾರು ಹೇಳಿದ್ದು ಊಟನೂ ಮಾಡ್ತಾಳೆ?
ಸ್ಟಾಪ್ ಆಗುತ್ತೆ.
ಯಾಕೆ ಅನಿಲ್ ತಗೊಂಡಿಲ್ಲ?
ಇಲ್ಲ ಇಲ್ಲ.
ಸಾಕಷ್ಟು.
ತಾನು.
ಅಡಪ್ಟ್ ಮಾಡೋಷ್ಟು.
ಬೇಡ ಬಿಡು, ಸಾಕು.
ಸೊ ಏನು ವಿಜಿ, ಹೇಗಿತ್ತು?
ಸೂಪರ್.
ನಾನು ನೋಡಿ, ಸ್ಟಾರ್ಟಿಂಗಲ್ಲಿ ನಾನು ಜಯಂತನ್ ತೋರಿಸ್ಲಿಲ್ಲ, ಸಾರಿ. ನಾನು ಬೆಳಗ್ಗೆ ಬಂದಿದ್ದು ಇದೇ ಮನೆಗೆ. ಏನನಿ, ಹೇಗಿತ್ತು ಅನಿ?
ಸೂಪರ್.
ಸೂಪರ್ ಆಗಿತ್ತು. ರಿಷು,
ರೀತು.
ಅವಳನ್ನ ನಾನು ರಿಷು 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 ಅಂತಾನೇ ಕರಿತೀನಿ. ಯಶು ರಿಷು ಅಂತ, ಅಶು ರಿಷು ಅಂತ, ಸಾರಿ. ಸೊ ಇವಳ ಹೆಸರು ರಿತು ರಿತು ರಿತು. ಆಮೇಲೆ
ರೈಟ್,
ರಿಷಿತಾ.
ನೀನು ಹೇಳೋದು ಕರೆಕ್ಟ್, ರಿಶು. ರಿತು ಎರಡು.
ಕರೆಕ್ಟು ರಿಷಿತಾ,
ಓ, ನಾವೇ ರಾಂಗ್ ಹಂಗಾರೆ.
ಇಲ್ಲ, ರಿತುನು ಕರೆಕ್ಟ್.
ರಿಷಿತಾ ಕರೆಕ್ಟು.
ಹಂಗಾಳೆ ಇವಳು ಯಾರು ಎರಡೆರಡು ಹೆಸರು ಹೇಳ್ತಾಳೆ.
ರಿತುನು ಇವಳು ಎರಡೆರಡು ಹೆಸರು ಇಟ್ಟಿದ್ದಾಳೆ.
ನಾಲ್ಕು ನಾಲ್ಕು ಹೆಸರಿದೆ, ಹಿತು,
ಇತು,
ರೀತು, ರಿತು,
ರಿಶು, ರಿತು.
ರಿಷು, ರಿತು, ಮತ್ತೆ ನಾವ್ ಯಾವ ಹೆಸರಲ್ಲಿ ಕರಿಬೇಕು?
ರಿಷು. ಕರಿ ಎಲ್ಲ ತರ.
ನಾನ್ ರಿತು ಅಂತ ಕರಿತೀನಿ, ಆಲ್ಮೋಸ್ಟ್ ಇತು ಅನ್ಸುತ್ತೆ.
ಅವ್ರು ಬೇರೆ ಹೆಸರಲ್ಲಿ ಕರೆದಾಗ ನನಗೆ ಕನ್ಫ್ಯೂಸ್ ಆಗುತ್ತೆ. ಎಲ್ಲ ಹೆಸರನ್ನು
ಎಲ್ಲ
ಅಷ್ಟೇ,
ಕರಿತೀನಿ.
ಹೆಸರನ್ನು ಕರೀರಿ, ಓಕೆ.
ಫ್ಯಾಮಿಲಿನಲ್ಲಿ ರಿತು ಅಂತ ಕರಿತೀವಿ, ಸ್ಕೂಲಲ್ಲಿ ರಿಷಿತಾ ಅಂತ ಕರೀತಾರೆ, ಅವ್ರ ಅಪ್ಪ ಇತು ಅಂತ ಕರೀತಾರೆ.
ಹಾಂ, ಸೊ
ಹಿತ ಆಕ್ಚುಲಿ ಅವಳದು ಶಾರ್ಟ್ ನೇಮು ಹಿತ.
ಇವತ್ತಿಂದೆಲ್ಲ ಮುಗೀತು.
ಮುಗೀತು.
ಬಸಂತ್ ಅವ್ರ ಮನೆಯಲ್ಲಿ ನಾಮಕರಣ ಮುಗೀತು. ಸಿದ್ದರಾಜು ಮನೆಯಲ್ಲಿ ವಿಸಿಟಿಂಗ್ ಮಾಡಿ ಕಾಫಿ ಟೀ ಮುಗಿಸ್ಕೊಂಡ್ವಿ.
ಕಾಫಿ ಟೀ ಮುಗೀತು.
ಅನಿಲು, ಮಂಜುಳಾ, ಕವಿತಾ, ಮನೀಷಾ, ವಿಜಿ, ಜಯಂತು.
ಪಾನಿಪುರಿ ತಿಂದ್ವಿ ಮಂಜು ಅಂಗಡಿಗೆ ಹೋಗಿ.
ಆಮೇಲೆ ಮಂಜು ಅಂಗಡಿಗೆ ಹೋಗಿ ಪಾನಿಪುರಿ ಟೇಸ್ಟ್ ಮಾಡಿದ್ದು ಕೂಡ ಆಯಿತು. ಸೊ ಇಷ್ಟಾಗಿತ್ತು ಇವತ್ತಿನ ವ್ಲಾಗು. ಸೊ ಹೇಗಿತ್ತು ಅಂತ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್, ಯಾಕಂದರೆ ಕಮೆಂಟ್ ಬಾಕ್ಸು ಯಾವಾಗಲೂ ಆಫೇ ಇರುತ್ತೆ. ಸೊ ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ stay tune. Bye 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 bye.
Bye bye.
ಅವ್ರ ಮಮ್ಮಿಗೆ ಎರಡು ಕೊಂಬು ಯಾವತ್ತಿಂದನೋ ಇದೆ.